ಅವ್ರು ಹೇಳ್ಮೇಲೆ ನಾವು ಬಂದಿದ್ದು.
ಇದೊಂದು ಮಿರಾಕಲ್ ಅಂತ ಅನ್ನಿಸ್ತು ನಮಗೆ.
ಫಸ್ಟ್ ಫಸ್ಟು ಬ್ಲರ್ರಾಗಿ ಕಾಣಿಸ್ತು.
ಹಾಂ.
ಆಮೇಲೆ ಸೆಕೆಂಡ್ ಟ್ರಿಪ್ ನೋಡಬೇಕಾದ್ರೆ ಕ್ಲಿಯರಾಗಿ ಕಾಣಿಸ್ತು.
ನಂಬೋದು ದೇವ್ರನ್ನ.
ಫಸ್ಟ್ ಅವರು ಎಲ್ಲಿಟ್ಟಿದ್ವಿ ಕೀನ ಅಲ್ಲಿಂದ ತಗೊಂಡ್ರು.
ಹ್ಞೂ
ಆಮೇಲೆ ಮನೆ ಬೀಗ ಓಪನ್ ಮಾಡಿ ಒಳಗಡೆ ಹೋಗಿ ಮಿಕ್ಸಿ ಡಬ್ಬದೊಳಗಡೆ ಇಟ್ಟಿದ್ವಿ.
ಹ್ಞೂ ಹ್ಞೂ
ಅಲ್ಲಿಂದ ಎತ್ಕೊಂಡು ನಮ್ಮ ಮನೇಲಿ 2 ಲೋಟ ನೀರು ಕುಡ್ದು, ಆಮೇಲೆ ಎಲ್ಲಿ ಲಾಕ್ ಹಾಕ್ಬಿಟ್ಟು ಎಲ್ಲಿ ತಲೆ ಇಟ್ಬಿಟ್ಟು ಹೋಗಿದ್ದಾರೆ.
ಹ್ಞೂ.
ಇವಾಗ ಎಲ್ಲಿ ಇಟ್ಕೊಂಡಿದ್ದು?
ಹೌದಾ?
ಈಗ ಮನೆ ಒಳಗಿಟ್ಟು
ಅವ್ರ ಮನೆ ಒಳಗಡೆ ಅಲ್ಲೇ.
ಓಕೆ, ಅವ್ರು ಎಲ್ಲಿದ್ದಾರೆ ಈಗ?
ಈಗ ಮನೇಲಿ ಇದ್ದಾರೆ.
ಅವರು
ಹುಡುಗಿನ ಯಾವ ಥರ
ಹುಡುಗಿ.
ಹುಡುಗಿನೇ?
ಹೆಂಗ್ಸು ವಯಸ್ಸಾದ ಸ್ವಲ್ಪ ಹೆಂಗ್ಸು.
ಹಾಂ ಹಾಂ, ಅದೇ. ಹಾಂ, ಲೇಡೀಸು.
ಹೌದು.
ಓಕೆ, ಎಷ್ಟೊತ್ತು ತೊಗೊಂಡೆ ಇದು ಗೊತ್ತಾಗೋಕ್ಕೆ? ಎಷ್ಟೊತ್ತಾಯಿತು?
ಎಷ್ಟೊತ್ತಾಯ್ತು?
ಹೇಗೆ ನೀವು
ಒಂದು ಹಾಫ್ ಆನ್ ಅವರ್.
ಒಂದು 20 ಮಿನಿಟ್ಸ್.
20 ಮಿನಿಟ್ಸಲ್ಲಿ ಯಾರು ಅಂತ ಕಂಡು ಹಿಡಿದ್ಬಿಟ್ಟೆ, ಕಳ್ಳರು ಯಾರು ಅಂತ ಗೊತ್ತಾಯಿತು.
ನಿನಗ ಅವ್ರನ್ನ ಅಂದ್ರೆ ನೋಡಿದ್ರೆ ಗುರ್ತಿಸ್ತೀಯಾ ಯಾರು ಅಂತ?
ಹಾಂ, ಅವ್ರು ಅದನ್ನ ತಗೊಂಡು ಅವ್ರ ಮನೆ ಇದ್ರಲ್ಲಿ ಇಟ್ಕೊಂಡಿದ್ದಾರೆ.
ಯಾವ ಥರ?
ಓಕೆ, ಆ ಚಿನ್ನ ತೊಗೊಂಡು ಅವ್ರ ಮನೆ ಕಬೋರ್ಡಲ್ಲಿ ಇಟ್ಕೊಂಡಿದ್ದಾರೆ.
ಹಾಂ.
ಹೌದು, ನಿಜ.
ಆ ಡಬ್ಬದಲ್ಲಿ ಕೀ ಇಟ್ಟಿದ್ರಿ ನೀವು?
ಹೌದೌದು.
ಡಬ್ಬ ಅಲ್ಲ, ಮೇಲ್ಗಡೆ.
ಡಬ್ಬ ಅಲ್ಲ, ಮನೆ ಮೇಲೆ ಇಟ್ಟಿದ್ವಿ, ಮನೆ ಇದರಲ್ಲಿ ಕಿಟಕೀಲಿ.
ಹಾಂ,
ಅದನ್ನ ಎತ್ಕೋಗಿ ತೊಗೊಂಡಿರೋದು ಬಾಕ್ಸ್ ಒಳಗೆ.
ಓಕೆ, ಬಟ್ ಇಲ್ಲಿ ಸತ್ಯ ಅಂತ ಗೊತ್ತಾಯ್ತು.
ಹಾಂ, ಸತ್ಯ ಇದೆ ಅಂತ ಗೊತ್ತಾಯಿತು.
ಪವಾಡ ಬಸಪ್ಪರ ಸನ್ನಿಧಿಯಲ್ಲಿ.
ಹಾಂ, ಹೌದು ಹೌದು. ಪವಾಡ ಬಸಪ್ಪ ಅಂದರೆ ಪವಾಡ ಬಸಪ್ಪನೇ ಇದು.
ಓಕೆ, ಅದು ಚಿಕ್ಕ ಮಗು ಯಾವುದು ಸುಳ್ಳು ಹೇಳಲ್ಲ.
100%. ಇಲ್ಲ, ಹೌದು ಹೌದು. ಅವ್ನಿಗೆ ಹೇಳಲೇ ಇರಲಿಲ್ಲ ನಾವು, ಇದೇ ಈ ಥರ ಉಂಗುರ ಮಾಡಿಸಿದ್ದೀವಿ ಅಂತ ಹೇಳೇ ಇರಲಿಲ್ಲ ನಾವು ಅವ್ರಿಗೆ.
ಹಾಂ ಹಾಂ
ಅವನು ಇಲ್ಲಿ ಕರ್ಕೊ ಬರ್ತೀವಿ ಅಂತ ಹೇಳಿರ್ಲಿಲ್ಲ.
ಹಾಂ,
ಹ್ಞೂ
ಹೇಳಿರ್ಲಿಲ್ಲ.
ಅವನು ಹಾಸ್ಟೆಲಲ್ಲಿ ಇರೋದು ಮೋಸ್ಟ್ಲಿ.
ಹಾಂ.
ಅವನ್ನ ಅದು ಇದಕ್ಕೋಸ್ಕರನೇ ಕರ್ಕೊಬಂದಿದ್ದು ನಾವು ಅವ್ರನ್ನ.
ವಿರಾಜಪೇಟೆ.
ಓಕೆ, ಅಂಜನಾ ನೋಡೋದಕ್ಕೋಸ್ಕರ ಕರ್ಕೊಂಬಂದೆ.
ಹೌದು ಹೌದು, ವಿರಾಜಪೇಟೆಯಿಂದ ಕರ್ಕೊಬಂದಿದ್ದು ನಾವು.
ಓಕೆ, ಏನಾಗಬೇಕಮ್ಮ ಹುಡುಗ?
ನಮ್ಮ ಮೊಮ್ಮಗ, ಮಗಳ ಮಗ.
ಮೊಮ್ಮಗನಾ? ಓಕೆ, ಇವನು ಗೊತ್ತೇ ಇಲ್ಲ ಇಲ್ಲಿ ಕರ್ಕೊಂಬರೋದು,
ಇಲ್ಲ ಇಲ್ಲ,
ಬರಲಿಲ್ಲ.
ಸುಮ್ಮನೆ ಕರೆದ್ರೆ.
ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ಅವನು. ಹೌದು.
ಮೇಡಮ್, ನೀವು ಅನ್ಕೊಂಡು
ಅವ್ರು ಹೇಳ್ಮೇಲೆ ನಾವು ಬಂದಿದ್ದು.
ಇದೊಂದು ಮಿರಾಕಲ್ ಅಂತ ಅನ್ನಿಸ್ತು ನಮಗೆ. ಮೈಸೂರಲ್ಲಿ ಇರೋದು ಇವಾಗ, ವಿರಾಜಪೇಟೆಯವರು ಮೈಸೂರಲ್ಲಿ ಇರೋದು ಇವಾಗ. ಅದೇ ಹಿಂಗೆ ಉಂಗುರ ಕಾಣಲ್ಲ ಅಂತ ಫಸ್ಟ್ ಟೈಮ್ ಬಂದ್ವಿ.
ಹ್ಞೂ
ಆವಾಗ ಹೇಳಿದ್ರು ಇಂಥವರೇ ಇದು ಮಾಡಿದ್ದಾರೆ ಅಂತ. ಆಮೇಲೆ ಇನ್ನೊಂದು ಸತಿ ನಾನು ಬಂದೆ, ಎರಡನೇ ಟ್ರಿಪ್ ನಾನು ಬಂದೆ. ಆವಾಗ ಅವ್ರು ಹೇಳಿದ್ರು ಸಣ್ಣ ಮಗುನ ಕರ್ಕೊಬನ್ನಿ, ಒಂದು 3 ವರ್ಷದಿಂದ 12 ವರ್ಷದ ಮಗು ಕರ್ಕೊಬನ್ನಿ ಅಂತಂದರು.
ಹ್ಞೂ
ಇವಾಗ ನನ್ನ ಮಗನ ಕರ್ಕೊಬಂದಿದ್ದೀನಿ.
ಹ್ಞೂ.
ಇವತ್ತು ಹೇಳಿದ್ದಾನೆ ಅವನು, ಇಂಥವರೇ ಇದು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಹೇಳಿದ್ದಾನೆ ಅವನು. ಪರವಾಗಿಲ್ಲ, ಸತ್ಯ ಇದೆ ಅಂತ ಅನ್ನಿಸ್ತು ದೇವರು.
ಹೌದಾ?
ನಿಮ್ಗೊಂದು ಕ್ಲಾರಿಫೈ ಆಯ್ತಾ ಮೇಡಮ್?
ಹಾಂ, ಕ್ಲಾರಿಫೈ, ಇಂಥವರೇ ಮಾಡಿದ್ದಾರೆ ಅಂತ ಕ್ಲಾರಿಫೈ ಆಯಿತು, ಗೊತ್ತಾಯಿತು ಇವಾಗ ಯಾರು
ಗೊತ್ತಾಯ್ತಾ? ಎಷ್ಟು ದಿನ ಆಯ್ತಾ ಕಳೆದೋಗಿ? ಹೇಗೆ ಡೌಟು ಶುರು ಆಯಿತು ಅವ್ರ ಮೇಲೆ?
ಕಳೆದೋಗಿ ಇದು ಒಂದು ತಿಂಗಳ ಹತ್ರ ಆಗಿರ್ಬೋದು. ನಂಬೋದು ದೇವ್ರನ್ನ.
ಇದು wrightnews.